ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಪ್ರಭುದೇವ್. ಎಲ್ಲೂ ಹೋಗಲ್ಲ, ನಾನು ಎಲ್ಲೂ ಹೋಗಲ್ಲ ಎಂದಿದ್ದ ಡಿಕೆಶಿ ದೆಹಲಿ ಫ್ಲೈಟ್ ಹತ್ತಿದ್ದು ಯಾಕೆ? ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಶುರುವಾಯ್ತಾ ನವೆಂಬರ್ ಕ್ರಾಂತಿಯ ಚಟುವಟಿಕೆ? ಯತೀಂದ್ರ ಹೇಳಿಕೆ ಬೆನ್ನಲ್ಲಿಯೇ ಡಿಕೆಶಿ ದೆಹಲಿಗೆ ದೌಡು, ಏನಿದರ ಮರ್ಮ? ದೆಹಲಿಯಲ್ಲಿ ಗರಿಗೆದರುತ್ವ ರಾಜ್ಯ ರಾಜಕಾರಣದಲ್ಲಿ ಸಿಎಂ ಬದಲಾವಣೆಯ ಕಾರ್ಯಗಳು, ಹೈಕಮಾಂಡ್ಗೆ ಶುರುವಾಯ್ತಾ ಹೊಸ ಟೆನ್ಷನ್? ಇದೇ ಈ ಹೊತ್ತಿನ ವಿಶೇಷ, ದೆಹಲಿಗೆ ಕ್ರಾಂತಿ ಶಿಫ್ಟ್. ರಾಜ್ಯ ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಹೊಸ ಪುಟಗಳು ತೆರೆದುಕೊಳ್ತಿವೆ. ಏನೂ ಇಲ್ಲ, ಏನೂ ಇಲ್ಲ ಎಂಬ ಹೇಳಿಕೆಗಳ ನಡುವೆಯೇ ಏನೋ ನಡೀತಾ ಇದೆ ಅನ್ನೋ ಗುಮಾನಿಗಳಂತೂ ಮೂಡ್ತಿವೆ. ಕ್ರಾಂತಿ ಭ್ರಾಂತಿ ಹೇಳಿಕೆಗಳ ನಡುವೆಯೇ, ಹೈಕಮಾಂಡ್ ಮಾತಿಗೆ ಬದ್ಧ ಎಂಬ ಮಾತುಗಳ ನಡುವೆಯೇ ಅನೇಕ ಚಟುವಟಿಕೆಗಳು ಗರಿಗೆದರ್ತಾ ಇದೆ. ದೆಹಲಿಗೆ ಪ್ರಯಾಣಗಳು ಶುರುವಾಗ್ತಾ ಇದೆ. ಗಡುವುಗಳನ್ನ ನಾಯಕರು ನಿಗದಿ ಮಾಡಿಕೊಳ್ತಿದ್ದಾರೆ. ಹಾಗಿದ್ರೆ ಕೈಪಾಳ್ಯದಲ್ಲಿ ಅಸಲಿಗೆ ನಡೀತಾ ಇರೋದೇನು? ಇಲ್ಲಿದೆ ಮಾಹಿತಿ, ನೋಡೋಣ ಬನ್ನಿ.
ಇಲ್ಲ ಇಲ್ಲ ಇಲ್ಲ, ನೋ ಡೆಲ್ಲಿ, ನೋ ಡೆಲ್ಲಿ, ಟೈಮೇ ಇಲ್ಲ. ನಾನು ಹೋಗಿ ಜಸ್ಟ್ 1 ಅವರ್ ಮೀಟಿಂಗ್ ಇತ್ತು, ಇನ್ನು ಹೋಗ್ತಾ ಇಲ್ಲ.
ಧಗ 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 ಉರಿಯುತ್ತಿದೆ, ಎದೆ ಉರಿಯುತ್ತಿದೆ.
ನೋ ಡೆಲ್ಲಿ, ನೋ ಡೆಲ್ಲಿ, ಭಾನುವಾರ ಬೆಳಿಗ್ಗೆಯೇ ಹೇಳಿದ ಮಾತಿದು. ಎಲೆಕ್ಷನ್ ಕೆಲಸಗಳು ತುಂಬಾ ಇವೆ, ದೆಹಲಿಗೆ ಹೋಗಲು ಟೈಮ್ ಇಲ್ಲ, ಹೀಗಾಗಿ ದೆಹಲಿಗೆ ಹೋಗ್ತಿಲ್ಲ ಅಂತ ಡಿಸಿಎಂ ಡಿಕೆಶಿ ಮಾಧ್ಯಮಗಳ ಮುಂದೆ ಹೇಳಿದ್ರು. ಈ ಮಾತು ಹೇಳಿ ಎರಡೇ ಎರಡು ಗಂಟೆಗಳ ಅಂತರದಲ್ಲಿ ದೆಹಲಿಗೆ ಹಾರಿದ್ದಾರೆ. ಹೈಕಮಾಂಡ್ ಮೀಟ್ ಮಾಡಲು ಡಿಸಿಎಂ ಡಿಕೆಶಿ ಸಜ್ಜಾಗಿದ್ದಾರೆ. ಶಿವಕುಮಾರ್ ಪವರ್ ಶೇರಿಂಗ್, ನವೆಂಬರ್ ಕ್ರಾಂತಿ ಎಂಬ ಕತ್ತಿ ಮೇಲಿನ ನಡಿಗೆಯಲ್ಲಿದ್ದಾರೆ. ಎಲ್ಲಿಯೂ ಕೂಡ ಒಂದೇ ಒಂದು ಆ ಬಗ್ಗೆ ಹೇಳಿಕೆ ಅಪಸ್ವರಗಳು ಎತ್ತದೆ, ಸ್ಥಿತಪ್ರಜ್ಞತೆಯನ್ನ ಕಳೆದುಕೊಳ್ಳದೆ ಎಲ್ಲವೂ ಹೈಕಮಾಂಡ್ ನೋಡಿಕೊಳ್ಳುತ್ತದೆ ಅಂತಲೇ ಹೇಳುತ್ತಾ ಬಂದಿದ್ದಾರೆ. ಈ ಹಿಂದೆ ಡಿಕೆಶಿ ಮತ್ತು ಸಿದ್ದು ಏಕಕಾಲಕ್ಕೆ ದೆಹಲಿಯಲ್ಲಿ ಬಿಡಾರ ಹೂಡಿದ್ರು. ಅದಾದ ಮೇಲೆ ಅನೇಕ ರಾಜಕೀಯ ಬೆಳವಣಿಗೆಗಳು ನಡೆದವು. ಅದಕ್ಕೆಲ್ಲ ಮೌನವಾಗಿಯೇ ಉತ್ತರಿಸಿದ ಡಿಸಿಎಂ dk shivakumar ಈಗ ಏಕಾಏಕಿ ದೆಹಲಿಗೆ ತೆರಳಿದ್ದು ಅಚ್ಚರಿ ಮೂಡಿಸಿದೆ. ಯತೀಂದ್ರ ಹೇಳಿಕೆ ದೆಹಲಿ ಯಾತ್ರೆಗೆ ಕಾರಣವಾಯ್ತಾ? ಹೈಕಮಾಂಡ್ ಮುಂದೆ ಇದೇ ವಿಷಯ ಎತ್ತುತ್ತಾರಾ ಡಿಕೆಶಿ?
ಸಿಎಂ ಬದಲಾವಣೆ ವಿಷಯದಲ್ಲಿ ಅನೇಕರು ಅನೇಕ ರೀತಿಯ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆಲ್ಲ dcm dk shivakumar ಯಾವುದೇ ರೀತಿಯ ವಿವಾದ ಹುಟ್ಟಿಸುವ ಇಲ್ಲವೇ ಸೆನ್ಸೇಷನ್ ಸೃಷ್ಟಿಸುವ ಹೇಳಿಕೆಯನ್ನ ಕೊಡೋದಕ್ಕೆ ಹೋಗಿಲ್ಲ. ಆದರೆ ಸೈಲೆಂಟ್ ಆಗಿಯೇ ತಮ್ಮ ದಾಳವನ್ನ ಉರುಳಿಸುತ್ತಲೇ ಸಾಗಿದ್ರು. ಇದೇ ವೇಳೆ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನಲ್ಲಿ ಸಿದ್ದು ಪುತ್ರ ಯತೀಂದ್ರ ಹೇಳಿದ ಒಂದೇ ಒಂದು ಹೇಳಿಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ಮಾತ್ರವಲ್ಲ, ರಾಜ್ಯ ರಾಜಕಾರಣದಲ್ಲೇ ದೊಡ್ಡ ಹಲ್ಚಲ್ ಸೃಷ್ಟಿಸಿತು. ಸಿಎಂ ರೇಸ್ ಚರ್ಚೆಗೆ ಹೊಸ ಆಯಾಮವನ್ನೇ ಕೊಟ್ಟಿತು.
ಇವತ್ತು ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ವೈಚಾರಿಕವಾಗಿ ಪ್ರಗತಿಪರವಾದಂತ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ. ಕಾಂಗ್ರೆಸ್ ಪಕ್ಷ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣಿಗಳಿಗೆ, ಯುವ ನಾಯಕರಿಗೆ ಅವ್ರು ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ಹಾಗಾಗಿ ಈ ರೀತಿ ಒಂದು ತತ್ವಬದ್ಧತೆ ಇರುವಂತಹ ನಾಯಕರು ಸಿಗೋದು ಬಹಳ ಕಷ್ಟ ಅಂತ ಕೆಲಸನ ಜಾರಕಿಹೊಳಿ ಅವರು ಮಾಡ್ತಿದ್ದಾರೆ. ಅಂತ ಕೆಲಸ ಇನ್ನೂ ಮುಂದುವರಿಸಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ. ಮತ್ತೆ.
ಎಸ್, ಈ ಹೇಳಿಕೆ yathindrasiddaramaiah ಹೇಳಿದ ಈ ಒಂದೇ ಒಂದು ಹೇಳಿಕೆ, ಸಿಎಂ ಪುತ್ರ ಹೇಳಿದ ಈ ಒಂದೇ ಒಂದು ಹೇಳಿಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ಹೊಸ ಟೆನ್ಷನ್ ಸೃಷ್ಟಿ ಮಾಡಿತು. ಈ ಹೇಳಿಕೆಯನ್ನ ಸೂಕ್ಷ್ಮವಾಗಿ ನೋಡಿದಾಗ ಇದನ್ನ ವಿಮರ್ಶಿಸಲು ರಾಜಕೀಯ ಪಂಡಿತರೇ ಆಗಬೇಕಿಲ್ಲ. ಇದು ಪಕ್ಕಾ ಸಿಎಂ ರೇಸ್ ವಿಚಾರವಾಗಿಯೇ ಆಡಿದ ಮಾತುಗಳು ಅನ್ನೋದು ಸ್ಪಷ್ಟವಾಗುತ್ತೆ. ಜಾರಕಿಹೊಳಿ ಹೆಗಲ ಮೇಲೆ ಬಂದೂಕಿಟ್ಟು ಯಾರಿಗೆ ಗುರಿಯಿಟ್ಟು ಹೊಡೆಯಲಾಗಿದೆ ಅನ್ನೋದು ಕೂಡ ಸ್ಪಷ್ಟ. ನಾನು ಈಗ ಏನನ್ನು ಮಾತನಾಡಲು ಹೋಗಲ್ಲ. ಯತೀಂದ್ರ ಹೇಳಿಕೆಗೆ ಮೌನಕ್ಕೆ ಶರಣಾದ ಡಿಕೆಶಿ. ಯತೀಂದ್ರ ಹೇಳಿಕೆ ನಂತರ dk shivakumar ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಲು ಮುಂದಾಗಲಿಲ್ಲ. ಯಾರು ಹೇಳಿದಾರೋ ಅವರನ್ನೇ ಕೇಳಿ, ಯಾರು ನನ್ನ ಬಗ್ಗೆ ಚರ್ಚೆ ಮಾಡುವ ಅಗತ್ಯವಿಲ್ಲ, ಹೈಕಮಾಂಡ್ ಹೇಳಿದಂತೆ ನಾನು siddaramaiah ರಾಜ್ಯದಲ್ಲಿ ಸರ್ಕಾರ ನಡೆಸ್ತಿದ್ದೇವೆ ಅಂತಷ್ಟೇ ಹೇಳಿ ಜಾರಿಕೊಂಡ್ರು. ಎಲ್ಲಿಯೂ ಕೂಡ ವಿವಾದಕ್ಕೆ ಆಸ್ಪದ ಕೊಡುವಂತ ಹೇಳಿಕೆಯನ್ನ ನೀಡದೆ ನನ್ನದೇನಿದ್ರು ಸೈಲೆಂಟ್ ಗೇಮ್ ಅಂತ ಮತ್ತೊಮ್ಮೆ ಪ್ರೂವ್ ಮಾಡಿದ್ರು.
ಅವ್ರ ಹತ್ರನೇ ಕೇಳಿ, ಅವ್ರು ಏನು ಹೇಳಿದ್ದಾರೆ ನೀವು ಅವ್ರು ಕೇಳಬೇಕು, ನನಗೆ ಕೇಳಿದ್ರೆ ಏನಾಗಬೇಕು?
ಸರ್, ಈಗ ರಾಜ್ಯದಲ್ಲಿ ಮುಂದಿನ ಸಿಎಂ dk shivakumar ಅನ್ನುವಂತ ಚರ್ಚೆ ನಡೀತಾ ಇದೆ, ಅದು ಏನ್ ಸರ್?
ಯಾಕೆಂದ್ರೆ ಈಗಾಗಲೇ 2028ಕ್ಕೆ Jarkiholi ಅವರು ನಾನೇ ಸಿಎಂ ಅಂತ.
ನನಗೇನು ಅವಶ್ಯಕತೆ, ಯಾರು ಚರ್ಚೆ ನನ್ನ ಬಗ್ಗೆ ಚರ್ಚೆ ಮಾಡೋಂಥ ಅವಶ್ಯಕತೆ ಇಲ್ಲ. ನಾನು siddaramaiah ನವ್ರು ಏನು ಹೇಳಿದೀವಿ, ಪಾರ್ಟಿ ಏನು ಹೇಳ್ತದೆ ನಾವು ಒಟ್ಟಿಗೆ ಸೇರಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ. ಆ ಕೆಲಸಕ್ಕೆ ನಾನು ಬದ್ಧನಾಗಿದ್ದೀನಿ.
ಇನ್ನು ಯತೀಂದ್ರ ಹೇಳಿಕೆ ಬಳಿಕ ಅನೇಕ ವಿಷಯಗಳು ಮುನ್ನೆಲೆಗೆ ಬಂದವು. ಅವರಿಗೂ ನೋಟಿಸ್ ಹೋಗುತ್ತಾ, ಅವರ ಮೇಲೂ ಶಿಸ್ತು ಕ್ರಮ ಜರುಗಿಸಲಾಗುತ್ತಾ ಅಂತ. ಆದ್ರೆ ಯತೀಂದ್ರಗೆ ನೋಟಿಸ್ ಕೊಡುವ ವಿಚಾರದಲ್ಲಿಯೂ ಕೂಡ ಡಿಕೆಶಿ ಏನೂ ಮಾತನಾಡಿಲ್ಲ. ಅಲ್ಲಿಯೂ ಕೂಡ ಮೌನಕ್ಕೆ ಜಾರಿದ್ದಾರೆ. ನಾನು ಈ ಬಗ್ಗೆ ಏನೂ ಮಾತನಾಡಲು ಹೋಗಲ್ಲ ಅಂತಲೇ ಮತ್ತೆ ಹೇಳಿದ್ದಾರೆ.
ರಾಮನಗರ MLA ಮತ್ತೆ ಕುಣಿಗಲ್ MLAಗೆ ಯಾವ ರೀತಿ ನೋಟಿಸ್ ಕೊಟ್ಟಿದ್ದೀರಾ?
ಸರ್, ಪದೇ ಪದೇ ಅಧಿಕಾರ ಹಂಚಿಕೆ ಬಗ್ಗೆ ಹೇಳಿಕೆ ಕೊಡ್ತಾರೆ. ಯಾರಿಗಾದ್ರೂ ಇವು ಯತೀಂದ್ರ ಅವ್ರಿಗೂ ನೋಟಿಸ್ ಜಾರಿ ಮಾಡ್ತೀರಾ ಸರ್ ಪಕ್ಷದ ವತಿಯಿಂದ?
ಈಗ ನಾನು ಮಾತಾಡೋಕೆ ಹೋಗಲ್ಲ, ನಾನು ಯಾರ ಹತ್ರ ಮಾತಾಡಬೇಕೋ ಮಾತಾಡ್ತೀನಿ.
ಹಾಂ ಸರ್.
dk shivakumar ತಮ್ಮ ನಿಲುವಿನಲ್ಲಿ ಸಾಸಿವೆ ಕಾಳಷ್ಟು ಕೂಡ ಬದಲಾವಣೆ ಮಾಡಿಕೊಳ್ತಿಲ್ಲ. ಎಂತಹುದೇ ಆಕ್ರಮಣ ಆದರೂ ಕೂಡ ಅದನ್ನ ಅತ್ಯಂತ ಸ್ಥಿತಪ್ರಜ್ಞೆಯಿಂದ ಎದುರಿಸ್ತಿದ್ದಾರೆ. ಯಾವುದೇ ಎಡವಟ್ಟು ಆಗದಂತೆ ನೋಡಿಕೊಳ್ತಿದ್ದಾರೆ. ಎಲ್ಲವನ್ನೂ ಹೈಕಮಾಂಡ್ ಹೆಗಲಿಗೆ ಹಾಕ್ತಿದ್ದಾರೆ. ಸಂಶಯಗಳನ್ನ ಮೂಡಿಸ್ತಿವೆ.
ಇಲ್ಲ ಇಲ್ಲ ಇಲ್ಲ, ನೋ ಡೆಲ್ಲಿ, ನೋ ಡೆಲ್ಲಿ, ಟೈಮೇ ಇಲ್ಲ. ನಾನು ಹೋಗಿ ಜಸ್ಟ್ 1 ಅವರ್ ಮೀಟಿಂಗ್ ಇತ್ತು, ಇನ್ನು ಹೋಗ್ತಾ ಇಲ್ಲ.
ಹೈಕಮಾಂಡ್ ಎದುರು ಮತ್ತೆ ಪಟ್ಟು ಹಿಡಿತಾರಾ ಡಿಕೆಶಿ? ದೆಹಲಿಯಲ್ಲಿ ಪವರ್ ಶೇರಿಂಗ್ ಮಾತುಗಳು ನಡೆಯುತ್ವಾ? dk shivakumar ಏಕಾಏಕಿ ದೆಹಲಿ ಪ್ರಯಾಣ ಬೆಳೆಸಿದ್ದನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ನವೆಂಬರ್ ಕ್ರಾಂತಿ ಚೆಂಡು ಹೆಚ್ಚು ಕಡಿಮೆ ದೆಹಲಿ ಹೈಕಮಾಂಡ್ ಅಂಗಳಕ್ಕೆ ಹೋಗಿ ಬಿದ್ದಿದೆ. ಈ ಬಾರಿ ಡಿಕೆಶಿ ಪಟ್ಟು ಸಡಿಲಿಸೋದಕ್ಕೆ ಸಿದ್ಧರಿಲ್ವಾ? ಹೆಚ್ಚು ಕಡಿಮೆ ಅವರು ಸಹನೆಯ ಮಿತಿ ದಾಟಿ ಹೋಗಿದೆಯಾ? ಅದಕ್ಕೆ ಏಕಾಏಕಿ ದೆಹಲಿ ಫ್ಲೈಟ್ ಏರಿದ್ರಾ ಅನ್ನೋ ಅನುಮಾನಗಳು ಮೂಡ್ತಿವೆ. ಈ ಬಾರಿ ಡಿಕೆಶಿ ಅಷ್ಟು ಸರಳವಾಗಿ ಪಟ್ಟು ಬಿಡೋದು ಡೌಟು ಅಂತಲೂ ಹೇಳಲಾಗ್ತಿದೆ. ಡಿಸಿಎಂ ಡಿಕೆಶಿ ದೆಹಲಿಗೆ ಪ್ರಯಾಣ ಬೆಳೆಸುವ ಮುನ್ನ ಅನೇಕ ಸಿದ್ಧತೆಗಳನ್ನ ಮಾಡಿಕೊಂಡೇ ಫ್ಲೈಟ್ ಏರಿದ್ದಾರೆ. ಡಿಕೆಶಿ ಮಾಡಿಕೊಂಡ ತಯಾರಿ ಏನು? ದೆಹಲಿ ಪ್ರಯಾಣ ಏನು ಸಂದೇಶ ರವಾನಿಸಲಿದೆ? ಸಿಎಂ ದೆಹಲಿ ಪ್ರಯಾಣಕ್ಕೂ ಮುನ್ನ ಡಿಸಿಎಂ ಹೈಕಮಾಂಡ್ ಬಳಿ ಹೋಗಿದ್ದು ಯಾಕೆ? ಕೆಎನ್ ರಾಜಣ್ಣ ಸ್ಫೋಟಿಸಿದ ಮತ್ತೊಂದು ಬಾಂಬ್ ಯಾವುದು? ದೆಹಲಿ ಯಾತ್ರೆಗೂ ಮುನ್ನ ಡಿಸಿಎಂ ಹಲವು ತಯಾರಿಗಳನ್ನ ಮಾಡಿಕೊಂಡೇ ಫ್ಲೈಟ್ ಏರಿದ್ದಾರೆ. ಡಿಕೆಶಿ ಮಾಡಿಕೊಂಡಿರುವ ತಯಾರಿ ಏನು? ಎಲ್ಲಿಯೂ ತಮ್ಮ ತಪ್ಪು ಕಾಣದಂತೆ ಇಡೀ ವಿವಾದವನ್ನ ಡಿಕೆಶಿ ಹ್ಯಾಂಡಲ್ ಮಾಡಿದ್ದು ಹೇಗೆ? ಬಿಹಾರದ ಎಲೆಕ್ಷನ್ ಬಳಿಕ ಸಿಎಂ ಇಟ್ಕೊಂಡಿರೋ ಗುರಿ ಏನು? ಕೆಎನ್ ರಾಜಣ್ಣ ಹೇಳಿಕೆ ಹಿಂದಿರುವ ಮರ್ಮವೇನು? ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ವರದಿ ಇಲ್ಲಿದೆ, ಬನ್ನಿ ನೋಡೋಣ. dk shivakumar ಸಿಎಂ ಆಗೋದನ್ನ ತಪ್ಪಿಸಲು ಅನೇಕ ತೆರೆಮರೆಯ ಕಸರತ್ತುಗಳು ನಡೀತಿವೆ ಅನ್ನೋದಕ್ಕೆ ಈಗಾಗಲೇ ಹಲವು ಉದಾಹರಣೆಗಳು ನಮಗೆ ಕಾಣಸಿಗುತ್ತವೆ. ಒಂದು ವೇಳೆ 2.5 ವರ್ಷ 2.5 ವರ್ಷ ಅನ್ನೋ ಪವರ್ ಶೇರಿಂಗ್ ಹೈಕಮಾಂಡ್ ಮಟ್ಟದಲ್ಲಿ ಆಗಿದ್ರೆ ಅದನ್ನು ಪೂರ್ಣಗೊಳಿಸಲು ಪರ್ವಕಾಲ ಈಗಾಗಲೇ ಬಂದಿದೆ. ಹೀಗಾಗಿಯೇ ಡಿಕೆಶಿ ಎಲ್ಲವನ್ನೂ ಸೈಲೆಂಟ್ ಆಗಿ ಎದುರಿಸಿ ಈಗ ದೆಹಲಿಗೆ ಹಾರಿದ್ದಾರೆ ಎನ್ನಲಾಗ್ತಿದೆ. ಎಲ್ಲದಕ್ಕೂ ಹೈಕಮಾಂಡ್ನತ್ತ ಬೆರಳು ಮಾಡಿದ ಡಿಕೆ.
ದೆಹಲಿ ಪ್ರಯಾಣ ಬೆಳೆಸೋ ಮೊದಲು ಅನೇಕ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಈಗಾಗಲೇ ಅದರ ಬಗ್ಗೆ ಹಲವು ವಿಷಯಗಳನ್ನ ನಾವು ನಿಮಗೆ ಹೇಳಿದ್ದೇವೆ. ಯಾರೇ ಯಾವುದೇ ಕ್ರಾಂತಿ ಅಂತ ವಿವಾದ ಎಬ್ಬಿಸಿದ್ರೂ ಹೈಕಮಾಂಡ್ ಅದನ್ನ ತೀರ್ಮಾನ ಮಾಡುತ್ತೆ ಅಂತಲೇ ಹೇಳಿದ್ದಾರೆ. ಅವರ ಪರ ನಿಂತ ಶಾಸಕರು ಸಿಎಂ ವಿಚಾರದ ಬಗ್ಗೆ ಮಾತನಾಡಿದಾಗ ನೋಟಿಸ್ ಕೊಟ್ಟು ಬಾಯಿ ಮುಚ್ಚಿಸಿದ್ದಾರೆ. ಸಿದ್ದು ಪರ ಶಾಸಕರು, ಸಚಿವರು ಏನೇ ಮಾತನಾಡಿದ್ರೂ ಅವರ ವಿರುದ್ಧ ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಕೆ ಯಾವ ಕ್ರಮವನ್ನು ಕೂಡ ಕೈಗೊಂಡಿಲ್ಲ. ಎಲ್ಲಿ ಮಾತನಾಡಬೇಕೋ ಅಲ್ಲಿ ಮಾತನಾಡ್ತೀನಿ ಅಂತ ಯತೀಂದ್ರ ವಿಚಾರದಲ್ಲಿಯೂ ಕೂಡ ಹೇಳಿದ್ದಾರೆ. ಸಿದ್ದು ಬೆಂಬಲಿಗರನ್ನ ಆಡಲು ಬಿಟ್ಟು ಡಿಕೆಶಿ ಪ್ಲಾನ್. ಎಲ್ಲವೂ ಸಹಿಸಿದ್ದೇನೆ ಅನ್ನೋ ಸಂದೇಶ ಕೈ ಕಮಾಂಡ್ಗೆ. dk shivakumar ರಾಜ್ಯ ರಾಜಕೀಯದಲ್ಲಿ ಚಾಣಾಕ್ಷ ರಾಜಕಾರಣಿ ಅಂತ ಗುರುತಿಸಿಕೊಂಡವರಲ್ಲಿ ಒಬ್ಬ ಅದ್ಭುತ ಸಂಘಟನೆಕಾರ, ಹೋರಾಟಗಾರ ಅನ್ನೋದರಲ್ಲಿ ಸಂಶಯವೇ ಇಲ್ಲ. ಹೀಗಾಗಿ ಸಿಎಂ ರೇಸ್ ವಿಷಯವನ್ನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಎಲ್ಲಿಯೂ ಕೂಡ ತಾಳ್ಮೆ, ಸಹನೆ ಕಳೆದುಕೊಳ್ಳುವ ವಿಚಾರಕ್ಕೆ ಹೋಗಿಲ್ಲ. siddaramaiah ಬೆಂಬಲಿಗರ ಹೇಳಿಕೆಗಳಿಗೆ ಸದಾ ಮೌನದಿಂದಲೇ ಇದ್ದಾರೆ. ಈ ಮೂಲಕ ಸಿಎಂ ವಿಚಾರದ ಬಗ್ಗೆ ನಾನು ಎಲ್ಲೂ ಮಾತನಾಡಿಲ್ಲ, ಉಳಿದವರು ಆಡಿದ್ದಾರೆ, ಇಷ್ಟು ದಿನ ಸಹಿಸಿದ್ದೇನೆ ಅಂತ ಹೈಕಮಾಂಡ್ ಮುಂದೆ ತಮ್ಮ ನಿಲುವನ್ನ ಇಡಲು ಡಿಕೆಶಿ ಮಹಾ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನೋ ಮಾತುಗಳು ಸದ್ಯ ಅವರ ಆಪ್ತ ವಲಯದಲ್ಲಿಯೇ ಕೇಳಿ ಬರ್ತಿವೆ.
ನಾನು siddaramaiah ನವರು ಏನು ಹೇಳಿದೀವಿ, ಪಾರ್ಟಿ ಏನು ಹೇಳ್ತದೆ ನಾವು ಒಟ್ಟಿಗೆ ಸೇರಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದೀವಿ. ಆ ಕೆಲಸಕ್ಕೆ ನಾನು ಬದ್ಧನಾಗಿದ್ದೀನಿ.
ನೀವು ಪಕ್ಷದ ವತಿಯಿಂದ
ಈಗ ನಾನು ಮಾತಾಡಕ್ಕೆ ಹೋಗಲ್ಲ, ನಾನು ಯಾರ ಹತ್ರ ಮಾತಾಡಬೇಕೋ ಮಾತಾಡ್ತೀನಿ.
ಇದು ಗಳನ್ನ ಆಲಿಸಿದ್ರು. ಇದೇ ವೇಳೆ ದೆಹಲಿಗೆ ನಾನು ಹೋಗ್ತಿಲ್ಲ ಅಂತ ಹೇಳಿದ್ದ ಡಿಸಿಎಂ ಈಗಾಗಲೇ ದೆಹಲಿಯನ್ನ ತಲುಪಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ನೋ ಡೆಲ್ಲಿ, ನೋ ಡೆಲ್ಲಿ, ಟೈಮೇ ಇಲ್ಲ. ನಾನು ಹೋಗಿ ಜಸ್ಟ್ 1 ಅವರ್ ಮೀಟಿಂಗ್ ಇತ್ತು, ಇನ್ನು ಹೋಗ್ತಾ ಇಲ್ಲ. ಸ್ಟಿಲ್ ಇನ್ನ ಇಲ್ಲ.
ಮಧ್ಯಾಹ್ನ 3 ಗಂಟೆಗೆ ಹೋಗ್ತೀರಾ ಅಂತ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತೀರಾ?
ಯಾವ no high command, no meeting, election is there, we all are busy with election, we are busy busy with Bangalore, that is all false.
Bengaluru ಮೂಲ ಸೌಕರ್ಯಗಳ ಬಗ್ಗೆ ಟೀಕೆ, ಟೀಕಿಸಿದ ಉದ್ಯಮಿಗಳ ಜೊತೆ ಡಿಕೆಶಿ ಮಾತುಕತೆ. ಇನ್ನು ದೆಹಲಿಗೆ ಹೋಗುವ ಮೊದಲು ಡಿಕೆಶಿ ಮಾಡಿದ ಮತ್ತೊಂದು ಮಹತ್ವದ ಕೆಲಸ ಅಂದ್ರೆ ಅದು ಉದ್ಯಮಿಗಳ ಜೊತೆ ನಡೆಸಿರುವ ಸಭೆ. ಇತ್ತೀಚೆಗೆ ಉದ್ಯಮಿಗಳಾದ ಕಿರಣ್ ಮಜುಮ್ದಾರ್, ಮೋಹನ್ ದಾಸ್ ಪೈ ಬೆಂಗಳೂರು ರಸ್ತೆಯ ಬಗ್ಗೆ, ಮೂಲ ಸೌಕರ್ಯಗಳ ಬಗ್ಗೆ ನೇರವಾಗಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡುವ ಮೂಲಕ ಈ ರೀತಿಯಾದ್ರೆ ಹೂಡಿಕೆದಾರರು ಬೆಂಗಳೂರಿಗೆ ಪ್ರಾಶಸ್ತ್ಯ ನೀಡುವುದು ಡೌಟ್ ಅನ್ನುವ ಲೆಕ್ಕದಲ್ಲಿ ಮಾತನಾಡಿದ್ರು. ಆರಂಭದಲ್ಲಿ ಉದ್ಯಮಿಗಳ ಟೀಕೆಗೆ ಗರಂ ಆಗಿದ್ದ dk shivakumar ದೆಹಲಿಗೆ ತೆರಳುವ ಕೆಲವು ದಿನಗಳ ಮುನ್ನ ಇಬ್ಬರು ಉದ್ಯಮಿಗಳನ್ನ ಭೇಟಿ ಮಾಡಿ ಅವರ ಸಮಸ್ಯೆಗಳನ್ನ ಆಲಿಸಿ ಸರಿ ಮಾಡುವ ಭರವಸೆ ಕೊಟ್ಟಿದ್ದಾರೆ. ಅಲ್ಲಿಗೆ ನಾನು ಬೆಂಗಳೂರು ಉಸ್ತುವಾರಿ ಸಚಿವನಾಗಿ ನನ್ನ ಕಾರ್ಯವನ್ನ ಸಮರ್ಥವಾಗಿ ನಿಭಾಯಿಸಿದ್ದೇನೆ ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ. ಅದು ಮಾತ್ರವಲ್ಲ, 100 ಕಾಂಗ್ರೆಸ್ ಕಚೇರಿ ಉದ್ಘಾಟನೆಗೆ ಕರೆಯನ್ನ ನೀಡಿ ಪಕ್ಷ ನಿಷ್ಠೆ ಮೆರೆದಿದ್ದಾರೆ.
ಕಾಂಗ್ರೆಸ್ ಕಚೇರಿ ಅಂದ್ರೆ ದೇವಸ್ಥಾನ ಇದ್ದಂಗೆ ನಮ್ಮ ಕಾರ್ಯಕರ್ತರಿಗೆ.
ಸೊ ನಾವು ಈಗ ಅವರು BJP government ಇತ್ತು, ಅವರೆಲ್ಲ ಸ್ಕೂಲ್ಗಳು ಮಾಡಿದ್ದಾರೆ, ದೊಡ್ಡ ದೊಡ್ಡ ಕನ್ವೆನ್ಷನ್ ಸೆಂಟರ್ ಮಾಡಿದ್ದಾರೆ, ಯೂನಿವರ್ಸಿಟಿ ಮಾಡಿದ್ದಾರೆ. ನಾವು ಅಟ್ಲೀಸ್ಟ್ ಒಂದು ಕಚೇರಿ ಯಾರು ಜನರಿಗೆ ಪಬ್ಲಿಕ್ ಮೀಟ್ ಮಾಡೋಕ್ಕೆ, ಕಾರ್ಯಕರ್ತರು ಮೀಟ್ ಮಾಡೋಕ್ಕೆ ಒಂದು ಸಣ್ಣ ಕಚೇರಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಇಡೀ ರಾಜ್ಯದ ಉದ್ದಗಲಕ್ಕೂ ಆ ಹೆಸರಿನಲ್ಲಿ 100 ಖಾತಾ 100 ಕಚೇರಿ ಮಾಡಬೇಕು ಅಂತೇಳಿ ಗೈಡ್ಲೈನ್ಸ್ ಕೊಟ್ಟಿದ್ದೀನಿ. ಈಗಾಗಲೇ ಸಿದ್ಧತೆ ಆಗ್ತಾಯಿದೆ. ಬಂದು ಒಂದಿನ ಫೌಂಡೇಶನ್ ಹಾಕಿ ಅಂತ ಹೇಳಿದ್ದೇನೆ. ಅವ್ರು ಬರ್ತಾರೆ, ಫೌಂಡೇಶನ್ ಹಾಕ್ತಾರೆ. ಈಗಾಗಲೇ ಕೆಲವು ಕಡೆ ಕೆಲಸ ಶುರು ಮಾಡಿದ್ದಾರೆ. ಭಾಳ ಸಂತೋಷ.
ದೆಹಲಿಗೆ ಹೋಗ್ತೀನಿ ಅಂತ ಸುದ್ದಿಯಾಗಿರೋದೇ ಸುಳ್ಳು ಅಂತ ಹೇಳಿದ dk shivakumar ಈಗ ತಾವೇ ದೆಹಲಿಗೆ ಹೋಗಿ ಸುದ್ದಿಯಾಗಿದ್ದಾರೆ. ಈ ದಿಢೀರ್ ಭೇಟಿಗೆ ಸಜ್ಜಾಗಿದ್ದು ಹಲವು ಕುತೂಹಲಗಳನ್ನ ಮೂಡಿಸಿವೆ. ಅದಕ್ಕೆ ಕಾರಣ cm siddaramaiah ಅವರ ಪುತ್ರ ಹಾಗೂ ಬೆಂಬಲಿಗರು ಅನ್ನೋದು ಸ್ಪಷ್ಟವಾಗ್ತಿದೆ. ಇತ್ತೀಚೆಗೆ ಯತೀಂದ್ರ ಆಡಿದ ಮಾತುಗಳಲ್ಲಿ ಕೆಲವು ವಿಷಯಗಳನ್ನ ಸಿಎಂ ಸಿದ್ದು ಸಮರ್ಥಿಸಿಕೊಂಡಿದ್ರು. ನನ್ನ ಬಳಿಕ ಅಹಿಂದ ನಾಯಕತ್ವವನ್ನ ಸಮರ್ಥವಾಗಿ ಸತೀಶ್ ಜಾರಕಿಹೊಳಿ ನಿಭಾಯಿಸುವ ವಿಚಾರ ಸತ್ಯ ಎಂಬ ಹೇಳಿಕೆ ಕೊಟ್ಟಿದ್ರು.
ಅಹಿಂದ ಸಂಘಟನೆ ನಾನು ಮಾಡ್ತಾ ಇದ್ದೆ, ಆಮೇಲೆ ಈಗ ಅದನ್ನು ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅದು ಲೀಡ್ರು ಅವರೇ ಲೀಡರ್ ಆಗಬೇಕು ಅಂತ ಹೇಳಿದ್ರ? ಅದು ಲೀಡ್ರ್ ಮಾಡೋದು ಹೈಕಮಾಂಡ್ನವರು. ಯಾರನ್ನು ಲೀಡ್ರ್ ಮಾಡಬೇಕು ಅಂತನ್ನೋದು ಹೈಕಮಾಂಡ್ನವರು ಮಾಡೋದು. ನಾವು ಯಾರು, ನಾವು ಮಾಡಲ್ಲ, ಯತೀಂದ್ರನು ಮಾಡಲ್ಲ, ನಾನು ಮಾಡಲ್ಲ.
ಈ ಎಲ್ಲ ವಿಚಾರಗಳಿಗೆ ರೋಸಿ ಹೋಗಿರುವ dcm dk shivakumar ಇಂದು ದೆಹಲಿಗೆ ತೆರಳಿದ್ದಾರೆ. ಪದೇ ಪದೇ ಸಿಎಂ ರೇಸ್ನಲ್ಲಿ ಅವರನ್ನ ಬದಿಗಿರಿಸುವ ತಂತ್ರಗಳು ನಡೀತಾ ಇರೋದು ಡಿಕೆಶಿಗೆ ಸ್ಪಷ್ಟವಾಗಿದೆ. ಹೀಗಾಗಿಯೇ ಹೈಕಮಾಂಡ್ ಮುಂದೆ ಇದೆಲ್ಲವನ್ನ ತೆರೆದಿಟ್ಟು ನನಗೆ ಕೊಟ್ಟ ಮಾತು ನೆನಪಿದೆಯಲ್ವಾ ಅಂತ ಮತ್ತೆ ನೆನಪಿಸಲು ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಅಥವಾ ಸಿಎಂ ಬದಲಾವಣೆ ವಿಚಾರ ಏನಿದ್ರೂ ಬಿಹಾರದ ಎಲೆಕ್ಷನ್ ಫಲಿತಾಂಶ ನಂತರವೇ ಎಂದು ಹೇಳಲಾಗಿದೆ. ಹೀಗಾಗಿ ಸಿಎಂ ನವೆಂಬರ್ 15ಕ್ಕೆ ದೆಹಲಿಗೆ ಹೋಗಲು ಪ್ಲಾನ್ ಹಾಕಿದ್ರು. ಕಾಂಗ್ರೆಸ್ ಹಿರಿಯ ನಾಯಕ ಕಪಿಲ್ ಸಿಬಲ್ ಅವರ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿಯೂ ಭಾಗಿಯಾಗಲು ಅವರಿಗೆ ಆಹ್ವಾನ ಬಂದಿದೆ. ಹೀಗಾಗಿ ದೆಹಲಿಗೆ ತೆರಳಿ ನವೆಂಬರ್ ಕ್ರಾಂತಿಯ ಬಗ್ಗೆ ಚರ್ಚೆ ಮಾಡಲು ಮುಂದಾಗಿದ್ರು. ಆದರೆ ಅವರಿಗಿಂತಲೂ ಮೊದಲೇ ಈಗ dcm dk shivakumar ದೆಹಲಿಗೆ ದೌಡಾಯಿಸಿದ್ದು ಹಲವು ಅಚ್ಚರಿಗಳಿಗೆ, ಕುತೂಹಲಗಳಿಗೆ ಕಾರಣವಾಗಿದೆ.
ಸಿಬಲ್ರವರು ಒಂದು ಪುಸ್ತಕ ಬರೆದಿದ್ದಾರೆ, ಅದನ್ನು ಬಿಡುಗಡೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ.
ಹಾಂ ಸರ್, ಆ ವಿಷಯದಲ್ಲಿ ಆ ಸಮಯದಲ್ಲಿ ಹೈಕಮಾಂಡ್ ಏನಾರ ಭೇಟಿ ಆಗ್ತಾರೆ ಸರ್?
ಹೋದಾಗೆಲ್ಲ ಭೇಟಿ ಮಾಡ್ತೀನಿ, ಯಾವಾಗ ಹೋದಾಗಲೂ ಭೇಟಿ ಮಾಡ್ತೀನಿ. ಡೆಲ್ಲಿಗೆ ಹೋದಾಗೆಲ್ಲ ಭೇಟಿ ಮಾಡ್ತೀನಿ ಹೈಕಮಾಂಡ್ನವ್ರನ್ನ. ಯಾಕೆ ಆಗಲೇಬೇಕು? Because ನಮ್ಮ ಹೈಕಮಾಂಡ್ ಅವರು. ಸೊ ರಾಜ್ಯದಲ್ಲಿ ಏನು ನಡೀತಾ ಇದೆ, ಆಡಳಿತ ಹೇಗೆ ನಡೀತಾ ಇದೆ ಅನ್ನೋದೆಲ್ಲ ಅವ್ರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ನೋಡಪ್ಪ, ಹೈಕಮಾಂಡ್ನವರು ನಾವು 2.5 ವರ್ಷ ಆದಮೇಲೆ ಮಾಡ್ತೀವಿ ಅಂತ ಹೇಳಿದ್ದು. ಅವ್ರು ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಮಾಡಬೇಕು ಅಂತಂದರೆ ಮಾಡ್ತೀವಿ.
ಸಂಪುಟ ಪುನಾರಚನೆ ಪವರ್ ಸಿಕ್ಕವರೇ ಸಿಎಂ. ಹೊಸ ಬಾಂಬ್ ಸಿಡಿಸಿದ ಕೆಎನ್ ರಾಜಣ್ಣ. ಇನ್ನು ಸಚಿವ ಸ್ಥಾನದಿಂದ ಉಚ್ಚಾಟಿತಗೊಂಡ ಕಾಂಗ್ರೆಸ್ ಶಾಸಕ ಕೆಎನ್ ರಾಜಣ್ಣ ಹೊಸ ಬಾಂಬ್ ಒಂದನ್ನ ಸ್ಫೋಟಿಸಿದ್ದಾರೆ. ಸಿಎಂ ಬದಲಾವಣೆ ವಿಷಯ ಸಂಪುಟ ಪುನಾರಚನೆ ಮೇಲೆ ನಿಂತಿದೆ. ಯಾರು ಸಂಪುಟ ಪುನಾರಚನೆ ಪವರ್ ಪಡೆಯುತ್ತಾರೋ ಅವರೇ ಸಿಎಂ ಆಗ್ತಾರೆ. ಅದು siddaramaiah ನವರಿಗೆ ಹೈಕಮಾಂಡ್ ನೀಡಿದ್ರೆ ಅವರೇ 5 ವರ್ಷ ಸಿಎಂ ಆಗೋದು ನಿಶ್ಚಿತ. ಇಲ್ಲವಾದಲ್ಲಿ ರಾಜಕೀಯ ಸ್ಥಿತ್ಯಂತರಗಳು ನಡೆಯೋದು ಫಿಕ್ಸ್ ಅಂತ ಹೇಳಿದ್ದಾರೆ.
ಪೊಲಿಟಿಕಲ್ ಕೆಲವು ಸ್ಥಿತ್ಯಂತರಗಳು ಇಲ್ಲೂ ಅಲ್ಲೂ ಎಲ್ಲ ಕಡೆನೂ ಆಗ್ತಕ್ಕಂಥ ಸಂಭವ ಇದೆ ಅಂತೆ.
ಒಟ್ಟಾರೆ ಡಿಸಿಎಂ ಡಿಕೆಶಿ ದೆಹಲಿ ಪ್ರಯಾಣವನ್ನ ಹಲವು ಆಯಾಮಗಳಲ್ಲಿ ನೋಡಲಾಗ್ತಾ ಇದೆ. ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಎಂದ ಡಿಕೆಶಿ ಸಡನ್ ಆಗಿ ದೆಹಲಿಗೆ ಹಾರಿದ್ದು ಯಾಕೆ? ಇದು ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಹೊಸತುಗಳಿಗೆ ನಾಂದಿ ಹಾಡಲಿದೆ ಅನ್ನೋದನ್ನ ಕಾದು ನೋಡಬೇಕು. ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ಸ್ಪೆಷಲ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.